Welcome back ಸ್ನೇಹಿತರೆ, ನಾನಿವತ್ತು ನಿಮ್ಮ ಮುಂದೆ ತರ್ತಿರುವಂತಹ ಸುದ್ದಿ ಏನಪ್ಪ ಅಂದರೆ, ಎಲ್ಲರೂ ಕೂಡ ಕಾಮೆಂಟಲ್ಲಿ ಒಂದು ಕ್ವಶನ್ಸನ್ನು ಕೇಳ್ತಾ ಇದ್ರಿ, ಸರ್ HK ಅಲ್ಲಿ ಕಾಲ್ಫಾರ್ಮ್ ಆದರೆ ನಾನ್ HK ಅವರು ಬರೀಬಹುದಾ, ಬರೆದ್ರೆ ಎಷ್ಟು ಪೋಸ್ಟ್ಗಳು ಸಿಗುತ್ತೆ ಎನ್ನುವಂಥದ್ದು. ಅದೆಲ್ಲದಕ್ಕೂ ಇವತ್ತಿನ ವಿಡಿಯೋದಲ್ಲಿ ಕ್ಲಿಯರ್ ಆಗಿ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚಿತವಾಗಿ ನೀವು ಯಾರಾದರೂ ಇನ್ನೂ ಕೂಡ ನಮ್ಮ ಚಾನಲನ್ನು ಒಂದು ವೇಳೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಕಂಪ್ಲೀಟ್ ಮಾಹಿತಿಯನ್ನು ನಿಮ್ಮ ಮುಂದೆ ಇಡುವಂಥ ಕೆಲಸವನ್ನು ಮಾಡ್ತೀನಿ. ಎಸ್ ಸ್ನೇಹಿತರೆ, ನಿಮ್ಮ ಗೊಂದಲದಕ್ಕೆ ಉತ್ತರ ಏನಪ್ಪ ಅಂದರೆ, ಸ್ನೇಹಿತರೆ ನೀವು ನಾನ್ HK ಆಗಿದ್ರೂ ಕೂಡ HKಯಲ್ಲಿ ಕಾಲ್ಫಾರ್ಮ್ ಆದರೆ ಎಕ್ಸಾಮನ್ನು ಬರಿಬೋದು. ಈ ಹಿಂದೆ ಹಲವರಿಗೆ ಈ ಜ್ಞಾನ ಇಲ್ಲದೆ ಕೆಲವೊಮ್ಮೆ ಮಿಸ್ ಮಾಡ್ಕೊಂಡಿರ್ಬೋದು. ಬಟ್ ಈಗ ಆ್ಯಸ್ ಪರ್ ರೂಲ್ಸ್ ನೀವು ನಾನ್ HK ಆಗಿದ್ರೂ ಕೂಡ HKಯಲ್ಲಿ ಬರೆಯಬಹುದು. ಆದರೆ ಬರೆದ್ರೆ ಎಷ್ಟು ಪೋಸ್ಟ್ಗಳು ಸಿಗುತ್ತೆ ಅದನ್ನು ಅಂದರೆ ಕಲ್ಯಾಣ ಕರ್ನಾಟಕಕ್ಕೆ ವಿಶೇಷ ಸ್ಥಾನಮಾನ ಇರೋದ್ರಿಂದ ಬಹುತೇಕ ಅಲ್ಲಿಯವರಿಗೆ ಕೊಡ್ತಾರೆ ಎನ್ನುವಂಥ ಮಾತಿದೆ. ಸೊ ಹಾಗಾದರೆ ಏನು ಅಂತಂದರೆ ಸ್ನೇಹಿತರೆ, ನೀವು ಈ ಇಮೇಜನ್ನು ನೋಡಿ, ಒಟ್ಟು ನಿಮಗೆ ಗೊತ್ತಿರಲಿ ಎಷ್ಟು ಕಾಲ್ಫಾರ್ಮ್ ಆಗುತ್ತೆ ಅಂತ ಈಗ ಅಕ್ಯುರೇಟಾಗಿ ಹೇಳೋಕ್ಕಾಗ್ತಿಲ್ಲ. 5267 ಹುದ್ದೆಗಳು ಅಂತ ಏನು ಹೇಳ್ತಿದ್ದಾರೆ, ಅದೇನಾದರೂ ಕಾಲ್ಫಾರ್ಮ್ ಆಯಿತು ಅಂದರೆ, ಅಥವಾ ಅದರೊಳಗಡೆ ನಾವು ಅಪ್ರಾಕ್ಸಿಮೇಟ್ 4500ರಿಂದ 5000 ಕಾಲ್ಫಾರ್ಮ್ ಆಗುತ್ತೆ ಅಂದ್ಕೊಳ್ಳಿ. ಇಲ್ಲಿ ಕಲ್ಯಾಣ ಕರ್ನಾಟಕಕ್ಕೆ 4500ರಿಂದ 5000 ಎಲ್ಲ ಹುದ್ದೆಗಳು ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟಂಥ ಅಭ್ಯರ್ಥಿಗಳು ಪಾರ್ಟಿಸಿಪೇಟ್ ಮಾಡ್ಬೋದು. ಇನ್ನು ಉಳಿದ ರಾಜ್ಯದ ಅಭ್ಯರ್ಥಿಗಳಿಗೆ 950ರಿಂದ 1000 ಸಿಗುತ್ತೆ. ಸರ್, ಎಲ್ರಿಗೂ ಅವ್ರು ಪಾರ್ಟಿಸಿಪೇಟ್ ಮಾಡೋದು ಇವ್ರಿಗೆ ಹೆಂಗೆ ಸಿಗುತ್ತೆ ಅಂದರೆ, ಸ್ನೇಹಿತರೆ ಇಲ್ಲಿ 80:20 ಎನ್ನುವಂತಹ ರೂಲ್ಸ್ ಇದೆ. ಅಂದರೆ ಕಲ್ಯಾಣ ಕರ್ನಾಟಕದವರಿಗೆ 80ರಷ್ಟು ಹುದ್ದೆಗಳು ಮೀಸಲಾಗಿರುತ್ತವೆ. ಅದರ ಜೊತೆಗೆ ಅವ್ರೇನಾದರೂ ಒಳ್ಳೆ ಮಾರ್ಕ್ಸನ್ನು ತೆಗೆದ್ರೆ, ಜನರಲಲ್ಲಿ ಟಾಪಲ್ಲಿ ಬಂದರೆ ಅವರು ಕೂಡ ಏನು 20 ಇರುತ್ತಲ್ಲ ಅದರಲ್ಲಿ ಬರ್ತಾರೆ. ಇನ್ನು ಉಳಿದಂತೆ 80% ಏನಿದೆ ಅದೆಲ್ಲವೂ ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟಿರುವಂಥದ್ದು. ಹಾಗಾದರೆ ನಮಗೇನು ನಾನ್ HK ಬರಿತಾ ಇದ್ದರೆ ನಮಗೇನು ಲಾಭ ಅಂತಂದರೆ, ಸ್ನೇಹಿತರೆ ನೀವು 950ರಿಂದ 1000 ಪೋಸ್ಟ್ಗಳೇನಿರುತ್ತೆ ಅದರಲ್ಲಿ ಬರಿಬಹುದು. ಇಲ್ಲಿ ನೀವು ರ್ಯಾಂಕಲ್ಲಿ ಟಾಪಲ್ಲಿರಬೇಕು. ಅಂದರೆ ನೀವು ಯಾರು ಜನರಲಲ್ಲಿ ಬರೆದು ಟಾಪಲ್ಲಿರ್ತಿರೋ ರ್ಯಾಂಕಲ್ಲಿ ಅವರೆಲ್ಲರಿಗೂ ಕೂಡ ಈ 950ರಿಂದ 1000 ಪೋಸ್ಟ್ ಏನಿದೆ ಅದರಲ್ಲಿ ನಿಮಗೆ ಆಗುತ್ತೆ. ಒಂದು ವೇಳೆ ಕಲ್ಯಾಣ ಕರ್ನಾಟಕದ ಹುಡುಗರು ಏನಾದರೂ ಟಾಪ್ಗೆ ಅಂದರೆ ನಿಮ್ಮನ್ನು ಮೀರಿ ಟಾಪಿಗೆ ಬಂದರೆ ಅವರು ಕೂಡ ಇಲ್ಲಿಗೆ ಬರ್ತಾರೆ. ಅಂದರೆ ಉಳಿದಂಥ 20%ಗೂ ಕೂಡ ಅವರು ಬರ್ತಾರೆ. ಒಟ್ಟಲ್ಲಿ ನಿಮಗೆ ಕ್ಲಿಯರ್ ಆಗಲಿ ಸ್ನೇಹಿತರೆ, ನೀವೇನಾದರೂ ನಾನ್ HK ಆಗಿದ್ದರೆ ನೀವು ಬರೆಯೋಕ್ಕೆ ಅವಕಾಶ ಇದೆ. ಆದರೆ ನೀವೆಲ್ಲರಿಗಿನ್ನ ಟಾಪಲ್ಲಿದ್ದರೆ ಮಾತ್ರ. ನೀವು ಯಾವ ರೀತಿ ಓದಬೇಕು ಅಂದರೆ, ಈಗ ಒಂದು ಪೋಸ್ಟ್ ಇದೆ, ಆ ಪೋಸ್ಟ್ ನನಗೆ ಬೇಕು ಅನ್ನೋ ರೀತಿ ನೀವು ಓದಿದ್ದೆ ಆದರೆ ನಾನ್ HKಲಿ ನಿಮಗೆ ಜಾಬ್ ಸಿಗುತ್ತೆ. ಒಟ್ಟಿನಲ್ಲಿ ನಿಮ್ಮ ನಾನ್ HK ಏನಿದೆ, ನಾನ್ HK ಹುಡುಗರಿಗೆ 950ರಿಂದ 1000 ಪೋಸ್ಟ್ಗಳು ಸಿಗುತ್ತೆ ಎನ್ನುವಂತಹದ್ದು ನಿಮಗೆ ಗೊತ್ತಿರಲಿ. ಇನ್ನು ಸರ್, ಹೈದರಾಬಾದ್, ಅದೇ ಏನು ಹೈದರಾಬಾದ್ ಕರ್ನಾಟಕದ ಸರ್ಟಿಫಿಕೇಟ್ ಯಾರಿಗೆಲ್ಲ ಸಿಗುತ್ತೆ ಅಂದರೆ ಎಲ್ರಿಗೂ, ಅಂದರೆ ಹೈದರಾಬಾದ್ ಕರ್ನಾಟಕದಲ್ಲಿ ಯಾರೆಲ್ಲ ಓದಿರ್ತಾರೋ ಅವರಿಗೆ ಸಿಗುತ್ತೆ. ಒಂದು ಕನ್ಫ್ಯೂಷನ್ ಇದೆ ಸರ್, ಈಗ ತುಮಕೂರು ಅಥವಾ ಬೆಂಗಳೂರವ್ರು ಯಾರಾದ್ರೂ ನಾನು ಏನು HK ಸ್ಟೂಡೆಂಟ್ನ ಮದುವೆ ಆಗಿದ್ದರೆ ಅವರಿಗೆ HK certificate ಸಿಗುತ್ತಾ ಅಂದರೆ ಖಂಡಿತ ಅದೊಂದು ರೀತಿ ಗೊಂದಲ ಇದೆ, ಆಲ್ಮೋಸ್ಟ್ ಸಿಗಲ್ಲ. ಯಾಕಂದರೆ ಅವರು ಕಲ್ಯಾಣ ಕರ್ನಾಟಕದಲ್ಲಿ ಓದಿದರೆ ಮಾತ್ರ ಅವರಿಗೆ ಈ HK certificate ಸಿಗುವಂತಹದ್ದು. ಕ್ಲಿಯರ್? ಇನ್ನು ಇನ್ಕಮ್ ಸರ್ಟಿಫಿಕೇಟ್ ಬಗ್ಗೆ ಯಾವುದೇ ಗೊಂದಲ ಬೇಡ. ಅದನ್ನು ಸುಪ್ರೀಂ ಕೋರ್ಟ್ನಲ್ಲಿ ಈಗಲೂ ಕೂಡ ಅದು ನಡೀತಾ ಇದೆ, ಅದೆಲ್ಲ ಕ್ಲಿಯರ್ ಆಗುತ್ತೆ. ಅಂದರೆ ನೀವು ಅಂದರೆ ನಾನ್ HK student ಈಗ ಪ್ರಿಪೇರ್ ಆಗಬೇಕೋ ಬೇಡವೋ ಅನ್ನುವಂತಹ ಗೊಂದಲ ನಿಮ್ಮಲ್ಲಿತ್ತು. ನಾವು ಬರೀಬೋದಾ ಬರಿಬಾರ್ದಾ, ಬರೆಯೋಕ್ಕೆ ಚಾನ್ಸ್ ಇದೆಯಾ ಏನು ಅಂತ. ಸ್ನೇಹಿತರೆ, ನಿಮಗೆ ಕೆಲಸ ಸಿಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಈ ಎಕ್ಸಾಮನ್ನು ಬರೆದ್ರೆ ನಿಮಗೆ 950ರಿಂದ 1000 ಪೋಸ್ಟ್ಗಳಿರುತ್ತೆ, ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ. ಏ ಬಿಡು, ನಾನು ಅಲ್ಲಿ ಬರೆಯಲ್ಲ ಇಲ್ಲೇ ಬರಿತೀನಿ ಅನ್ನೋದು ಬೇಡ, ಜಸ್ಟ್ ಅಟೆಂಡ್ ಮಾಡಿ. ನಿಮ್ಮ ಅದೃಷ್ಟ ಚೆನ್ನಾಗಿದ್ದರೆ 950 ಪೋಸ್ಟಿಂದ 1000 ಪೋಸ್ಟಲ್ಲಿ ನಿಮಗೆ ಜಾಬು ಸಿಗಬಹುದು. ಮತ್ತು ನಾನ್ HK call form ಆದಾಗ ನೀವು ಪ್ರಿಪೇರ್ ಆಗಿದ್ದರೆ ಅದ್ಭುತವಾಗಿ ನೀವು ಅದನ್ನು ಕೂಡ ಕ್ಲಿಯರ್ ಮಾಡ್ಬೋದು. ಆ ಕಾರಣದಿಂದ ನಿಮಗೂ ಕೂಡ ಅವಕಾಶ ಇದೆ. ಒಟ್ಟಾರೆ ಈಗ ಏನು HK ಭಾಗದಲ್ಲಿ 4500ರಿಂದ 5000 ಪೋಸ್ಟ್ಗಳು PSTR call form ಆಗ್ತಾರೆ. ಅದಕ್ಕೆ ಇಡೀ ಕರ್ನಾಟಕದ ಎಲ್ಲರೂ ಕೂಡ ಅಪ್ಲಿಕೇಶನ್ ಹಾಕಬಹುದು. ಆದರೆ ಅತಿ ಹೆಚ್ಚು ಹುದ್ದೆಗಳು ಕಲ್ಯಾಣ ಕರ್ನಾಟಕಕ್ಕೆ ಸಿಗುತ್ತೆ. ಸ್ನೇಹಿತರೆ, ನಿಮ್ಮ ಕಾಮೆಂಟ್ಗಳಿಗೆಲ್ಲರಿಗೂ ಉತ್ತರ ಸರಿಯಾಗಿ ಸಿಕ್ಕಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇನ್ನೊಂದು ವಿಚಾರ ಏನಂದರೆ ಸ್ನೇಹಿತರೆ, ಇದೇನೇ ಇದ್ದರೂ ಕೂಡ ನೋಟಿಫಿಕೇಷನ್ ಬಿಟ್ಟ ಮೇಲೆ ನಾವು ಒಂದ್ಸರಿ ಅದನ್ನು ಕ್ರಾಸ್ ಚೆಕ್ಕನ್ನು ಮಾಡ್ಕೋಬೇಕು. ಅದನ್ನು ಭಾವಿಸಿ ಈ ವಿಡಿಯೋನ ಮುಗಿಸ್ತಿದ್ದೇನೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ತಪ್ಪದೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತಿದ್ದೇನೆ. ಧನ್ಯವಾದ.